ಆತ್ಮೀಯ ಗೆಳತಿಯರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಸುರಕ್ಷಿತ ತಾಯ್ತನದ ಕುರಿತು ಹಾಸನದ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರಾದ ಡಾಕ್ಟರ್ ಎ.ಸಾವಿತ್ರಿ ಇವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಸುರಕ್ಷಿತ ತಾಯ್ತನ ದಿನ ಈ ಕುರಿತಂತೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಡಾಕ್ಟರ್ ಎ.ಸಾವಿತ್ರಿ ಅವರು, ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರು. ಮೇಡಮ್ ನಮಸ್ತೆ.
ನಮಸ್ತೆ
ಮೇಡಮ್. ಮೊಟ್ಟ ಮೊದಲನೇದಾಗಿ ರಾಷ್ಟ್ರೀಯ ಸುರಕ್ಷಿತ ತಾಯ್ತನ ದಿನವನ್ನ ಯಾಕೆ ಆಚರಿಸ್ತೀವಿ?
ಈ ತಾಯ್ತನ ಅನ್ನೋದು ಪ್ರತಿಯೊಂದು ಮಹಿಳೆಯು ಕೂಡ ಅನುಭವಿಸ್ಲಿಕ್ಕೆ ಸದಾ ಕಾಯ್ತಾ ಇರ್ತಾಳೆ. ಹಾಗೆ ಕುಟುಂಬದವರು ಕೂಡ ಬಹಳ ಸಂತೋಷದಿಂದ ಒಂದು ಹೊಸ ಜೀವಿಯನ್ನು ಬರಮಾಡ್ಕೊಳ್ಳಿಕ್ಕೆ ಕಾಯ್ತಾ ಇರ್ತಾರೆ. ಸೊ ಈ ಒಂದು ತಾಯ್ತನ ಸುರಕ್ಷಿತವಾಗಿದ್ರೆ ಖಂಡಿತ ತಾಯಿ ಮತ್ತು ಮಗುವಿನ ಸುರಕ್ಷತೆ ನಾವು ಮಾಡಬಹುದು. ಆದರೆ ನಮ್ಮ ದೇಶದಲ್ಲಿ ಏನಾಗ್ತಿದೆ ಅಂತಂದ್ರೆ, ಈ ತಾಯ್ತನದ ಕಾರಣದಿಂದಲೇ, ಅಂದ್ರೆ ಗರ್ಭಾವಸ್ಥೆಯ ಕಾರಣದಿಂದಲೇ ಮರಣ ಹೊಂದಿರುವಂತ ತಾಯಂದಿರ ಸಂಖ್ಯೆ ಜಾಸ್ತಿ ಇದೆ. ಮುಂಚೆ ಕಂಪೇರ್ ಮಾಡ್ಕೊಂಡ್ರೆ ಈಗ ಹಲವಾರು ಯೋಜನೆಗಳ ಮೂಲಕ ಅದನ್ನ ಕಡಿಮೆ ಮಾಡಿದ್ದಾರೆ. ಆದರೂ ಕೂಡ ಈ ಒಂದು ತಾಯಂದಿರ ಮರಣ ಪ್ರಮಾಣ ಜಾಸ್ತಿ ಇರೋದ್ರಿಂದ ಈ ತಾಯ್ತನವನ್ನು ಸುರಕ್ಷಿತವಾಗಿ ನಾವು ಮಾಡಬೇಕಾಗಿದೆ. ಹಾಗಾಗಿ ಖುಷಿಯಿಂದ ಅನುಭವಿಸಬೇಕಾದಂತ ಒಂದು ಅನುಭವವನ್ನ ಬಹಳ ಭಯ ಮತ್ತು ಆತಂಕದಿಂದ ಅನುಭವಿಸಂಗ ಆಗ್ಬಾರದು. ಈ ಒಂದು ಮರಣ ಪ್ರಮಾಣವನ್ನು ತಗ್ಗಿಸ್ಲಿಕ್ಕೋಸ್ಕರ White Ribbon Alliance of India ಅಂತ ಹೇಳಿ ಒಂದು ನೂರ ಎಂಬತ್ತು ಆರ್ಗನೈಸೇಷನ್ ಸೇರಿ ಆಗಿರುವಂತ ಒಂದು ಸಂಸ್ಥೆ, ಅದರ ಒತ್ತಾಯದ ಮೇರೆಗೆ ಈ ಏಪ್ರಿಲ್ ಹನ್ನೊಂದರಂದು ಸುರಕ್ಷಿತ ತಾಯ್ತನ ದಿನವನ್ನು ಆಚರಿಸಬೇಕು ಅಂತ ಹೇಳಿ ಒಂದು ಪ್ರಪೋಸಲ್ ಕೊಡ್ತು. ಹಾಗಾಗಿ ಎರಡ್ ಸಾವಿರದ ಮೂರನೇ ಇಸ್ವಿಯಿಂದ ಏಪ್ರಿಲ್ ಹನ್ನೊಂದನೇ ತಾರೀಕು ಆ ದಿನ ನಮ್ಮ ಕಸ್ತೂರಿಬಾ ಗಾಂಧಿಯವರ ಜನ್ಮದಿನ ಕೂಡ, ಅವರ ನೆನಪಿನಲ್ಲಿ ಈ ಸುರಕ್ಷಿತ ತಾಯ್ತನ ದಿನವನ್ನು ಅಂದಿನಿಂದ ಆಚರಿಸ್ತಾ ಬಂದಿದ್ದೇವೆ. ಇದರ ಉದ್ದೇಶ ಪ್ರತಿಯೊಂದು ತಾಯ್ತನವೂ ಸುರಕ್ಷಿತವಾಗಿರಬೇಕು.
ಹಾಗಿದ್ರೆ ಈ ತಾಯ್ತನ ಅನ್ನೋದು ಅಥವಾ ಗರ್ಭಿಣಿ ಆಗೋದು ಒಂದು ಕಾಯಿಲೆ ಅಲ್ಲ.
ಇದು ಖಂಡಿತ ಕಾಯಿಲೆ ಅಲ್ಲ. ಬಟ್ ಸಂತೋಷವಾಗಿ ಬಂದಿರ್ತಾರೆ, ಗರ್ಭಾವಸ್ಥೆಯಲ್ಲಾಗ್ಲಿ ಅಥವಾ ಹೆರಿಗೆ ಸಮಯದಲ್ಲಾಗ್ಲಿ, ಹೆರಿಗೆ ನಂತರ ಆಗಿರ್ಬೋದು, ಹಲವಾರು ಕಾರಣಗಳಿಂದ ಕೆಲವು ಸಲ ಏನಾಗುತ್ತೆ, ತಾಯಂದರು ಹಲವಾರು ತೊಂದರೆಗಳಿಂದ ಅನುಭವಿಸ್ತಾ ಇದ್ದಾರೆ, ಮರಣ ಹೊಂದ್ತಾ ಇರೋದು ದುರದೃಷ್ಟಕರ.
ಹೇಗೆ ನಾವು ತಾಯ್ತನವನ್ನು ಸುರಕ್ಷಿತವಾಗಿ ಮಾಡ್ಕೋಬಹುದು, ಹೇಗೆ ನಮ್ಮ ಸಮಾಜ ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಮತ್ತೆ ತಾಯಿ ಹೇಗೆ ಅಂದ್ರೆ ಈಗ ಗರ್ಭಿಣಿಯಾದಂಥ ಮಹಿಳೆ ಹೇಗೆ ತನ್ನ ಆರೋಗ್ಯವನ್ನು ಕಾಪಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಕೂಡ ನಮ್ಮ ಜನರಲ್ಲಿ, ಮುಖ್ಯವಾಗಿ ಮಹಿಳೆಯರಲ್ಲಿ ಮತ್ತು ಸಮಾಜದಲ್ಲಿ ಮಹಿಳೆಯರ ಆರೋಗ್ಯದ ಬಗ್ಗೆ ಇನ್ನೂ ಕೂಡ ಅಷ್ಟೊಂದು ಗಮನ ಹರಿಸ್ತಾ ಇಲ್ಲ.
ಹ್ಮ್
ಹಾಗೆ ಹಲವಾರು ಪದ್ಧತಿಗಳಾಗಿರ್ಬೋದು ಅಥವಾ ನಿರ್ಲಕ್ಷ್ಯತನ ಅಥವಾ ಮಹಿಳೆಯರ ಆರೋಗ್ಯವನ್ನು ಕಡೆಗಾಣಿಸ್ತಾ ಇರೋದು, ಇವೆಲ್ಲದಕ್ಕೂ ಕಾರಣ ಆಗಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಇವುಗಳ ಬಗ್ಗೆ ನಾವು ಅವ್ರಿಗೆ ತಿಳುವಳಿಕೆ ಮೂಡಿಸ್ಬಿಟ್ಟು ಖಂಡಿತವಾಗೂ ಸುರಕ್ಷಿತವಾಗಿರುವಂಥ ತಾಯ್ತನವನ್ನು ಎಲ್ಲ ಮಹಿಳೆಯರಿಗೆ ಕೊಡೋದು ನಮ್ಮ ಜವಾಬ್ದಾರಿ ಕೂಡ ಆಗಿದೆ.
ಹ್ಮ್ ಹ್ಮ್ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ, ಕೇಂದ್ರ ಸರ್ಕಾರ ಇರಬಹುದು, ರಾಜ್ಯ ಸರ್ಕಾರ ಇರಬಹುದು, ಹಲವಾರು ಯೋಜನೆಗಳ ಮೂಲಕ ತಾಯ್ತನವನ್ನ ಸಂಭ್ರಮಿಸ್ಲಿಕ್ಕೆ ಹಲವಾರು ಯೋಜನೆಗಳನ್ನ ಹಮ್ಮಿಕೊಂಡಿದೆ. ಅದು ಈ ರೇಡಿಯೋನ ಕೇಳ್ತಾ ಇರುವಂತಹ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಯಾಕಂದ್ರೆ ಒಂದ್ ಮನೆಯಲ್ಲಿ ಗರ್ಭಿಣಿ ಆದ್ಲು ಅಂತ ಅಂದ ತಕ್ಷಣನೇ ಆಶಾ ಕಾರ್ಯಕರ್ತೆಯರು ಅವ್ರ ಮನೆಗೆ ಹೋಗ್ತಾರೆ ಅಲ್ವಾ?
ಹೌದು
ಅವ್ರಿಗೆ ಪೌಷ್ಟಿಕ ಆಹಾರ ಇರ್ಬೋದು, ಅಥವಾ ಚಿಕಿತ್ಸೆಯ ವೆಚ್ಚ ಇರ್ಬೋದು, ಅಥವಾ ಈಗ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಂತೂ ಅವ್ರಿಗೆ ಉಚಿತವಾಗಿ ಔಷಧಿಯಿಂದ ಹಿಡಿದು ಹೆರಿಗೆಯಿಂದ ಹಿಡಿದು ಎಲ್ಲವೂ ಸಿಗುತ್ತೆ. ಅದಕ್ಕೇನು ಅವರು ದೂರದ ಊರಿನಿಂದ ಇಲ್ಲಿಗೆ ಬರಬೇಕಾಗಿಲ್ಲ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಕೂಡ ಇದೆ. ಬರೀ ನರ್ಸ್ಗಳಷ್ಟೇ ಇರೋರು ಅವಾಗ ಗ್ರಾಮೀಣ ಪ್ರದೇಶದಲ್ಲಿ, ಈಗ ಡಾಕ್ಟರ್ಗಳು ಇದ್ದಾರೆ.
ಹೌದು ಹಾಂ.
ಸರ್ಕಾರ ಆ ನಿಟ್ಟಿನಲ್ಲಿ ಹಲವಾರು ದಿಟ್ಟ ಕ್ರಮಗಳನ್ನು ಕೈಗೊಂಡಿದೆ. ಆದಾಗ್ಯೂ ಸಹ ದುರದೃಷ್ಟ ಅಂತಾನೆ ಹೇಳ್ಬೋದು, ಕೆಲವು ಸರ್ತಿ ಸಣ್ಣ ಪ್ರಮಾಣದ ಈ ನೀವು ಹೇಳ್ತಾ ಇದ್ರಿ ಆಗ್ಲೇ ಮಾತಾಡ್ತಾ, ಒಂದು ಲಕ್ಷಕ್ಕೆ ಒಂದು ನೂರು ನೂರ ಇಪ್ಪತ್ತು ಇದೆ ಅಂತ ಅನ್ಸುತ್ತೆ ಅಲ್ವಾ ಮೇಡಮ್?
ನಮ್ಮ ದೇಶದಲ್ಲಿ ಇತ್ತೀಚಿನ ಪ್ರಕಾರ ತಾಯಂದಿರ ಮರಣ ಪ್ರಮಾಣ ತೊಂಬತ್ತೇಳು ಒಂದು ಲಕ್ಷ ಸಜೀವ ಜನನಕ್ಕೆ, ಒನ್ ಲ್ಯಾಕ್ ಲೈವ್ ಬರ್ತ್ಸ್ ಅಂತ ಹೇಳ್ತೀವಿ, ಅದಕ್ಕೆ ತೊಂಬತ್ತೇಳು ಈಗಿದೆ.
ಹ್ಮ್ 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 ಹ್ಮ್
ಬಹಳಷ್ಟು ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಅದು ನೂರ ಮೂವತ್ತು ಆಗಿತ್ತು.
ಹ್ಮ್
ಅಂದರೆ ನಮ್ಮ ತಾಯಂದಿರ ಮರಣ ಪ್ರಮಾಣ ಖಂಡಿತವಾಗೂ ಈ ಹಲವಾರು ಕಾರ್ಯಕ್ರಮಗಳ ಮೂಲಕ ಅಥವಾ ಈ ಒಂದು ಆರೋಗ್ಯ ಸುಧಾರಣೆಗೆ ಮಾಡ್ತಾ ಇರುವಂಥ ವ್ಯವಸ್ಥೆ ಮೂಲಕ ಕಡಿಮೆ ಆಗಿದೆ. ಬಟ್ ಆದರೂ ಕೂಡ ಎರಡು ಸಾವಿರದ ಮೂವತ್ತರ ಒಳಗೆ ಎಪ್ಪತ್ತರ ಒಳಗೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಮ್ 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 ಹ್ಮ್
ಸೊ ಆ ಧ್ಯೇಯವನ್ನು ಇಟ್ಕೊಂಡು ಹಲವಾರು ಕೆಲಸಗಳನ್ನು ನಡಿಬೇಕಾಗಿದೆ, ನಡೆಸ್ತಾ ಇದ್ದಾರೆ.
ಹ್ಮ್ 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 ಎರಡ್ ಸಾವಿರದ ಮೂವತ್ತಕ್ಕೆ ಎಪ್ಪತ್ತಾಗ್ಲಿ, ಆಮೇಲೆ ಹೋಗ್ತಾ ಹೋಗ್ತಾ ಅದು ಶೂನ್ಯಕ್ಕೆ ಬರಲಿ ಅನ್ನೋದು ಎಲ್ಲರ ಪ್ರಯತ್ನ ಅಲ್ವಾ?
ಖಂಡಿತ
ಹ್ಮ್ ಮೇಡಮ್, ಈಗ ಸುರಕ್ಷಿತ ತಾಯ್ತನ ಅಂದ ತಕ್ಷಣನೇ ನಾವು ಗರ್ಭಿಣಿ ಆದಾಗ್ಲಿಂದನೇ ತಾಯ್ತನದ ತಿಳುವಳಿಕೆ ಇರ್ಬೋದು, ಮುಂಜಾಗ್ರತಾ ಕ್ರಮಗಳಿರ್ಬೋದು ಶುರು ಆಗ್ಬೇಕು ಅಂತ ಅನ್ಸುತ್ತೆ.
ಪ್ರತಿಯೊಂದು ಗರ್ಭಾವಸ್ಥೆ ಕೂಡ ಅದು ನಿಯೋಜಿತವಾಗಿರಬೇಕು ಮತ್ತು ರಿಜಿಸ್ಟರ್ ಆಗಿರಬೇಕು.
ಹ್ಮ್ ಹ್ಮ್ ಹ್ಮ್
ನಿಯೋಜಿತವಾಗಿರಬೇಕು ಅಂದರೆ ನಾ ಪ್ಲ್ಯಾನ್ ಮಾಡಿ ಪ್ರೆಗ್ನೆನ್ಸಿ ಆಗಬೇಕು. ಸೊ ಇಲ್ಲಿ ಅನ್ಪ್ಲ್ಯಾನ್ ಪ್ರೆಗ್ನೆನ್ಸಿ, ಅಯ್ಯೋ ಬೇಕು ಅನ್ಸಿರಲಿಲ್ಲ ಆಗ್ಬಿಡ್ತು.
ಹ್ಮ್ ಹ್ಮ್
ನಮ್ಮ ಹತ್ರ ಬರೋರು ನೂರಕ್ಕೆ ತೊಂಬತ್ತು ಜನ ಪ್ರೆಗ್ನೆನ್ಸಿ ಆದಮೇಲೆ ಟೂ ಮಂತ್ಸ್ ಆದಮೇಲೆ ತ್ರೀ ಮಂತ್ಸ್ ಆದಮೇಲೆ ಬರ್ತಾರೆ.
ಹ್ಮ್
ನಾ ಹೇಳೋದು ಅವರು ಕೆಲವು ಸಲ ಅದು ಅವರು ಪ್ಲ್ಯಾನೇ ಮಾಡಿರೋದಿಲ್ಲ, ಬೇಡ ಅಂತ ಬರ್ತಾರೆ ಅಥವಾ ಇನ್ನೇನೋ ಪ್ರಾಬ್ಲಮ್ಗಳಿರುತ್ತೆ, ಅವರು ಅದನ್ನು ಗರ್ಭಾವಸ್ಥೆ ಕಂಟಿನ್ಯೂ ಮಾಡಿದಾಗ ಹಲವಾರು ತೊಂದರೆಗಳನ್ನ ಎದುರಿಸ್ತಾರೆ. ಸೊ ಉದಾಹರಣೆಗೆ ಆಕೆ ತುಂಬ ರಕ್ತಹೀನತೆಯಿಂದ ಬಳಲ್ತಾ ಇದ್ದು ಎರಡು ತಿಂಗಳಾದ್ಮೇಲೆ ಬಂದಾಗ ರಕ್ತಹೀನತೆ ಇದ್ದ ಇದರಲ್ಲಿ ಮಗುವಿನ ಬೆಳವಣಿಗೆನೇ ಆಗಲ್ಲ, ಹಲವಾರು ತೊಂದರೆಗಳಾಗುತ್ತೆ. ಅಬಾರ್ಷನ್ಸ್ ಆಗ್ಬೋದು, ತೂಕ ಕಡಿಮೆ ಇರುವಂತ ಮಗು ಹುಟ್ಬೋದು, ಅಥವಾ ಹೆರಿಗೆ ಸಮಯದಲ್ಲಾಗ್ಲಿ ಗರ್ಭಾವಸ್ಥೆಯಲ್ಲಾಗ್ಲಿ ಬ್ಲೀಡಿಂಗ್ ಪ್ರಾಬ್ಲಮ್ಸ್ಗಳಾಗ್ಬೋದು, ಹೆರಿಗೆಲಂತೂ ತುಂಬಾನೇ ತೊಂದರೆಗಳಾಗಬಹುದು. ಹೆರಿಗೆ ನಂತರ ಕೂಡ ಬಾಣಂತನದಲ್ಲೂ ಆಕೆಗೆ ಹಲವಾರು ತೊಂದರೆಗಳಾಗುತ್ತೆ, ಮಗುಗೆ ಹಾಲು ಕುಡಿಸೋ ಇದರಲ್ಲೂ ಕೂಡ ತೊಂದರೆಗಳಾಗುತ್ತೆ. ಹಾಗಾಗಿ ಉದಾಹರಣೆ ಒಂದು ಉದಾಹರಣೆ ಅಷ್ಟೇ. ಸೊ ನಮ್ಮ ದೇಶದಲ್ಲಿ ಹಲವಾರು ಹದಿಹರೆಯದ ಹೆಣ್ಣು ಮಕ್ಕಳು ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ, ಸರಿಯಾದ ಚಿಕಿತ್ಸೆ ತಗೊಂಡಿರಲ್ಲ. ಅಂತ ಹೆಣ್ಣು ಮಕ್ಕಳು ಮದುವೆ ಆಗಿ ತಕ್ಷಣವೇ ಗರ್ಭಾವಸ್ಥೆ ಧರಿಸಿದ್ರೆ ಖಂಡಿತ ಅವ್ರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ನಾನು ಹೇಳೋದು ಪ್ರತಿಯೊಂದು ಗರ್ಭಾವಸ್ಥೆ ಕೂಡ ಪ್ಲಾನ್ಡ್ ಆಗಿರ್ಬೇಕು. ಪ್ಲಾನ್ ಮಾಡಿ ನಾವು ಈಗ ಮಾಡ್ಕೋಬೇಕು ಅಂತೇಳಿ, ಅದು ಯಾರ್ದೋ ಒತ್ತಾಯಕ್ಕಾಗಿರ್ಬಾರ್ದು, ಇನ್ಯಾರೋ ಮನೇಲಿ ಕಾಯಿಲೆ ಬಂದಿದೆ ಅವರು ಇದಾಗ್ತಾರೆ ಅಂತಲ್ಲ. ಸೊ ಪ್ರತಿಯೊಂದು ಹೇಗೆ ನಿಯೋಜಿತವಾಗಿರ್ಬೇಕು. ಸೊ ಪ್ಲಾನ್ ಮಾಡಿದ ತಕ್ಷಣನೇ ಅವರು ಹೇಗೆ ಇರಲಿ ಒಂದ್ಸಲಿ ವೈದ್ಯರನ್ನು ಕಾಣಬೇಕು. ಸೊ ವೈದ್ಯರನ್ನು ಕಂಡಾಗ ನಾವೀಗ ಆಕೆ ಗರ್ಭ ಧರಿಸ್ಲಿಕ್ಕೆ ಅವಳು ಯೋಗ್ಯಳಾಗಿದ್ದಾಳ, ಅವಳು ಎಲ್ಲಾ ರೀತಿಯಲ್ಲಿ ಆಕೆ ಸರಿಯಾಗಿದ್ದಾಳ ಅಂತ ನಾವು ಪರೀಕ್ಷೆ ಮಾಡ್ತೀವಿ. ಗಂಡ ಹೆಂಡತಿ ಇಬ್ರು ಕೂಡ ತಪಾಸಣೆಗೊಳಗಾಗಬೇಕು, ಇಬ್ಬರಲ್ಲೂ ಕೂಡ ಏನು ತೊಂದರೆ ಇಲ್ಲ ಅಂತಂದ್ರೆ. ಸೊ ಈಗ ಹಿಮೋಗ್ಲೋಬಿನ್ ಪರೀಕ್ಷೆ ಮಾಡ್ತೀವಿ. ರಕ್ತಹೀನತೆ ಇದ್ರೆ ನಾವು ಗರ್ಭಾವಸ್ಥೆಗೆ ಮುಂಚೆ ಅದನ್ನ ಸರಿಪಡಿಸ್ಬಿಟ್ಟು ಆಕೆಗೆ ಗರ್ಭ ಧರಿಸ್ಲಿಕ್ಕೆ ಹೇಳ್ತೀವಿ. ಹಾಗೇನೆ ಕೆಲವು ಸಲ ಶುಗರ್ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ವಯಸ್ಸಿನಲ್ಲೂ ಕೂಡ ಸಕ್ಕರೆ ಕಾಯಿಲೆ ಬರ್ತಾ ಇದೆ. ಸೊ ಸಕ್ಕರೆ ಕಾಯಿಲೆ ಹತೋಟಿಲಿರ್ಬೇಕು ಗರ್ಭಾವಸ್ಥೆ ಧರ್ಸಕ್ ಮುಂಚೆ. ಅದೇ ರೀತಿ ಥೈರಾಯ್ಡ್ ಸಮಸ್ಯೆಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಇದೆ. ಥೈರಾಯ್ಡ್ ಕಡಿಮೆನೂ ಇರಬಾರ್ದು, ಜಾಸ್ತಿನೂ ಇರಬಾರ್ದು, ಸಮ ಪ್ರಮಾಣದಲ್ಲಿ ಇರಬೇಕು. ಅವುಗಳಿಂದನೂ ಕೂಡ ಗರ್ಭಾವಸ್ಥೆ ಮೇಲೆ ಅಡ್ಡ ಪರಿಣಾಮಗಳು ಉಂಟಾಗುತ್ತೆ. ಅದೇ ರೀತಿ ಕೆಲವು ಸಲ ಏನಾಗುತ್ತೆ, ಬೇರೆ ಯಾವುದೋ ಈಗ ಹದಿಹರೆಯದ ಹೆಣ್ಮಕ್ಳು ಮೊಡವೆಗಳು ಅಂತ ಹೇಳಿ ಅದಕ್ಕೆ ಚಿಕಿತ್ಸೆ ತಗೋತಾ ಇರ್ಬೋದು, ಅಥವಾ ಮದುವೆ ಟೈಮಲ್ಲಿ ಅವರು ಚಿಕಿತ್ಸೆ ತಗೋತಿರ್ಬೋದು ಚರ್ಮ ರೋಗಕ್ಕೆ, ಅಥವಾ ಚರ್ಮ ಚೆನ್ನಾಗಿ ಕಾಣಿಸ್ಲಿ ಅಂತ. ಇಮಿಡಿಯೇಟ್ ಆಗಿ ಅವ್ರು ಕನ್ಸೀವ್ ಆಗಿ ಆ ಟ್ರೀಟ್ಮೆಂಟ್ ಅಲ್ಲೇ ಇದ್ರೆ ಕೆಲವು ಸಲ ಮಗುವಿನಲ್ಲಿ ಅಂಗವಿಕಲತೆ ಆಗೋ ಸಾಧ್ಯತೆ ಇರುತ್ತೆ. ಅದೇ ತರ ಕೆಲವರಿಗೆ ಮೂರ್ಛೆ ರೋಗ ಇರಬಹುದು, ಅಥವಾ ಇನ್ಯಾವುದೋ ಆಸ್ತಮಾ ಕಾಯಿಲೆನೋ ಏನೋ ಅದಕ್ಕೆ ಚಿಕಿತ್ಸೆ ತಗೊಳ್ತಿರ್ತಾರೆ. ಕೆಲವೊಂದು ಕಾರಣಗಳು ಅಂದ್ರೆ ಈಗ ಟಿ ಬಿ ಕಾಯಿಲೆ ಇರೋರು ಮಾತ್ರೆಗಳು ತಗೋತಾ ಇರಬಹುದು. ಸೊ ಆ ತಗೊಳ್ತಾ ಇರ್ಬೇಕಾದ್ರೆ ಕೆಲವು ಮಾತ್ರೆಗಳು ಗರ್ಭ ಧರಿಸಿದಾಗ ತಗೊಳ್ಳೋ ಹಂಗಿಲ್ಲ, ಅಂದ್ರೆ ಆ ಪ್ರೆಗ್ನೆನ್ಸಿಲಿ ತೊಂದರೆಗಳಾಗುತ್ತೆ. ಸೊ ಅವುಗಳನ್ನೆಲ್ಲ ಪರೀಕ್ಷೆ ಮಾಡಿ ಏನಾದ್ರು ಹಿನ್ನೆಲೆ ಇದೆಯಾ, ಟ್ಯಾಬ್ಲೆಟ್ಸ್ ತಗೊಳ್ತಿದ್ರ ಅದನ್ನೆಲ್ಲ ಹಿಸ್ಟ್ರಿ ತಗೊಂಡ್ಬಿಟ್ಟು ನಾವು ಅದನ್ನ ಸರಿಪಡಿಸ್ಬಿಟ್ಟು, ಅಂದ್ರೆ ಈಗ ಕೆಲವು ಮಾತ್ರೆಗಳನ್ನ ಕೊಡಬಾರ್ದಿರುತ್ತೆ, ಯಾವುದನ್ನ ಸೇಫ್ ಆಗಿರುತ್ತೋ ಪ್ರೆಗ್ನೆನ್ಸಿಲಿ ಅದಕ್ಕೆ ಚೇಂಜ್ ಮಾಡಿಬಿಟ್ಟು ಅದ್ರ ಮೂಲಕ ಆ ಕಾಯಿಲೆನ ಹತೋಟಿಲಿ ಇಟ್ಬಿಟ್ಟು ಆಮೇಲೆ ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿ ಅಂತ ಹೇಳ್ಬೋದು. ಅದೇ ತರ ಗಂಡಸರಲ್ಲೂ ಕೂಡ ಹಲವಾರು ಕೆಲವು ಸಲ ತೊಂದರೆಗಳಿರ್ಬಹುದು. ಮತ್ತೆ ಸಿಗರೇಟ್ ಸೇವನೆ ನೋಡಿ, ಅದು ಒಬ್ಬ ಗರ್ಭಿಣಿ ಸ್ತ್ರೀ ಮನೇಲಿದ್ದಾಳೆ ಅಂದ್ರೆ ಅಲ್ಲಿ ಯಾರು ಸಿಗರೇಟ್ ಆಗ್ಲಿ ಬೀಡಿ ಆಗ್ಲಿ ಸೇದಬಾರ್ದು, ಅದರಿಂದ ಖಂಡಿತವಾಗ ಆಕೆ ಗರ್ಭಾವಸ್ಥೆ ಮೇಲೆ ಪರಿಣಾಮ ಬೀರುತ್ತೆ. ಸೊ ಅವುಗಳನ್ನೆಲ್ಲ ಅವ್ರಿಗೆ ತಿಳುವಳಿಕೆ ಹೇಳ್ತೀವಿ. ಹಾಗೆ ಪ್ರತಿಯೊಂದು ಕೂಡ ಅವರಿಗೆ ತಯಾರಿ ಮಾಡ್ತೀವಿ. ಹೆಲ್ದಿ ಪ್ರೆಗ್ನೆನ್ಸಿ ಆಗಿರ್ಬೇಕು ಅಂದ್ರೆ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅವರಿಗೆ ಅನುಕೂಲ ಮಾಡ್ಕೊಳ್ಬೇಕಾಗತ್ತೆ ಫಸ್ಟೇನೆ. ಅಂದ್ರೆ ಆಕೆಗೆ ಬೇಕಾದಂತ ಪೌಷ್ಟಿಕ ಆಹಾರ ಕುಟುಂಬದವರೆಲ್ಲರೂ ಕೂಡ. ಅದೇ ರೀತಿ ಅಕಸ್ಮಾತ್ ಎರಡನೇ ಹೆರಿಗೆ ಆಗಿದ್ರೆ ಅದು ಕೂಡ ಪ್ಲಾನ್ಡ್ ಆಗಿರ್ಬೇಕು. ಮೊದಲನೇದು ಹೆಣ್ಮಗು ಇದ್ರೆ ಅದಕ್ಕೂ ಕೂಡ ಅವ್ರನ್ನೆಲ್ಲ ಸಿದ್ಧತೆ ಮಾಡ್ತೀವಿ ನಾವು. ಅಂದ್ರೆ ಯಾವುದೇ ಆದ್ರೂ ಕೂಡ ಕುಟುಂಬದವರು ಅಕ್ಸೆಪ್ಟ್ ಮಾಡ್ಕೋಬೇಕು, ಇದರಲ್ಲಿ ಆಕೆಯ ಪಾತ್ರ ಏನೂ ಇಲ್ಲ ಅಂತ. ಕುಟುಂಬದವರೆಲ್ಲರೂ ಹೊಂದಾಣಿಕೆಯಿಂದ ಎಲ್ಲ ಒಪ್ಪಿಗೆ ಮಾಡಿದಾಗ ಏನಾಗುತ್ತೆ, ಆಕೆಗೆ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಆ ಥರ ಆತಂಕ ಆಗ್ಲಿ, ಭಯ ಆಗ್ಲಿ ಅಥವಾ ಏನಾಗುತ್ತೋ ಅನ್ನೋ ಒಂದು ಟೆನ್ಷನ್ ಇರೋದಿಲ್ಲ. ಸೊ ಹೀಗೆ ಪ್ರೆಗ್ನೆನ್ಸಿ ಆಗಕ್ ಮುಂಚೆ ಅವರನ್ನ ತಯಾರಿ ಮಾಡಬೇಕು, ಗಂಡ ಹೆಂಡತಿ ಮತ್ತು ಕುಟುಂಬದವರೆಲ್ಲರನ್ನು. ಹಾಗಾಗಿ ಅವರು ಪ್ರೀ ಪ್ರೆಗ್ನೆನ್ಸಿ ಕೌನ್ಸಿಲಿಂಗ್ ಅಥವಾ ಪ್ರೀ ಕನ್ಸೆಪ್ಷನ್ ಕೌನ್ಸಿಲಿಂಗ್, ಗರ್ಭಾವಸ್ಥೆಗೆ ಮುಂಚೆ ಒಂದು ಸಮಾಲೋಚನೆಗೆ ಅವ್ರು ಎಲ್ಲರೂ ಕೂಡ ಒಳಗಾಗಬೇಕು. ಹಾಗಾದಾಗ ನಮ್ಗೆ ಹಲವಾರು ತೊಂದರೆಗಳನ್ನು ನಾವು ತಡೆಗಟ್ಟಬಹುದು. ಆನಂತರ ಈಗ ಪೀರಿಯಡ್ ಸರಿಯಾಗಿ ಆಗ್ತಾ ಇದ್ದವರು ಪೀರಿಯಡ್ ಮಿಸ್ ಆಯ್ತು ಅಂದ ತಕ್ಷಣ, ಅಂದ್ರೆ ಮುಟ್ಟು ಬರ್ಲಿಲ್ಲ, ಒಂದೆರಡು ದಿವಸ ಆಯ್ತು, ನಾಲ್ಕು ದಿವಸ ಆಯ್ತು, ಮ್ಯಾಕ್ಸಿಮಮ್ ಒಂದ್ ವಾರ ಕಾಯಬಹುದು. ತಕ್ಷಣ ಅವರು ವೈದ್ಯರನ್ನು ಕಾಣ್ಬೇಕು. ಮನೆಯಲ್ಲೇ ಮಾಡ್ಕೊಳ್ಳೋರ್ ಸಂಖ್ಯೆ ಜಾಸ್ತಿ ಇದೆ. ಪ್ರೆಗ್ನೆನ್ಸಿ ಅಂತ ಗೊತ್ತಾದ್ರೂ ಕೂಡ ವೈದ್ಯರಲ್ಲಿ ಬರೋದು ತುಂಬಾ ಲೇಟ್ ಮಾಡ್ತಾ ಇದ್ದಾರೆ. ಟೂ ಮಂತ್ಸ್ ಆಗ್ಬೋದು, ತ್ರೀ ಮಂತ್ಸ್ ಆಗ್ಲಿ. ಮನೇಲಿ ಕೆಲವ್ರು ಹೇಳ್ಬೋದು, ಅಯ್ಯೋ ಈಗಲೇ ಯಾಕೆ ಹೋಗ್ತೀಯಾ, ಎರಡು ತಿಂಗಳು ಬಿಟ್ಟು ಹೋಗು, ಇಲ್ಲ ಮೂರ್ ತಿಂಗಳಾದ್ಮೇಲೆ ಹೋಗು ಅಂತ ಹೇಳಿ. ಆದ್ರೆ ನಮಗೆ ಆ ಗರ್ಭಾವಸ್ಥೆ ಸರಿಯಾಗಿ ನಡೀತಾ ಇದೆಯಾ ಇಲ್ವೋ, ಮಗು ಬೆಳೆಯೋದು ಸರಿಯಾಗಿದ್ಯಾ ಅಂತೇಳಿ ನಾವು ಇಮಿಡಿಯೇಟ್ ಆಗಿ ನೋಡ್ಬೇಕಾಗತ್ತೆ. ಹಾಗೆ ಗರ್ಭಾವಸ್ಥೆಯಲ್ಲಿ ಕೆಲವು ತಪಾಸಣೆಗಳಿರುತ್ತೆ, ಅದನ್ನ ತಕ್ಷಣವೇ ಮಾಡ್ಬೇಕಾಗತ್ತೆ. ಗರ್ಭಿಣಿ ಅಂತ ತಿಳಿದ ತಕ್ಷಣನೇ ಆಕೆ ವೈದ್ಯರನ್ನ ಕಾಣ್ಬೇಕಾಗತ್ತೆ. ಇನ್ನೊಂದು ಏನಾಗ್ತಿದೆ ಅಂತಂದ್ರೆ ಪ್ರೆಗ್ನೆನ್ಸಿ ಬೇಕಾಗಿರಲ್ಲ, ಅವರು ಬರೋವ್ರ ಸಂಖ್ಯೆ ಜಾಸ್ತಿ ಆಗ್ತಿದೆ ಈಗ. ಅಂದ್ರೆ ಈಗ ಸುರಕ್ಷಿತ ತಾಯ್ತನ ಇದರಲ್ಲಿ ಆಕೆಯ ರಕ್ಷಣೆ ಮಾಡಬೇಕು ಅಂದಾಗ ನಾವು ಕಾಂಟ್ರಾಸೆಪ್ಷನ್ ಬಗ್ಗೆನೂ ಅವರಿಗೆ ತಿಳುವಳಿಕೆ ಮೂಡಿಸಿರ್ಬೇಕು. ಕೌನ್ಸಿಲಿಂಗ್ ಮಾಡಿದಾಗ ನಾನು ಈ ಹಂತದಲ್ಲಿ ಏನ್ ಹೇಳೋದು ಅಂದ್ರೆ, ಗಂಡ ಹೆಂಡತಿ ಮದ್ವೆ ಆದ ತಕ್ಷಣನೇ ಒಂದ್ಸಲಿ ತಜ್ಞ ವೈದ್ಯರನ್ನು ಕಾಣೋದು ಒಳ್ಳೇದು, ಸ್ಪೆಷಲಿ ಗೈನಕಾಲಜಿಸ್ಟ್ ಅನ್ನ ಕಾಣೋದು ಒಳ್ಳೇದು. ಮಗು ಬೇಕು ಅಂದ್ರೂ ಅವ್ರು ಸಲಹೆ ಕೊಡ್ತಾರೆ, ಮತ್ತೆ ಬೇಡ ಅಂದ್ರೂ ಸಲಹೆ ಕೊಡ್ತಾರೆ.
ಬೇಡ
ಸೊ ಈಗ ಬೇಡ ಅಂತ ಇರುತ್ತೆ, ಮದುವೆ ಆಗಿ ಎರಡೇ ತಿಂಗಳಾಗಿರೋದು, ಈಗ ಬಸ್ರಿ ಆಗ್ಬಿಟ್ಟಿದೆ ನನ್ಗೆ ಬೇಡ ಅಂತ ಬರೋರ್ ಸಂಖ್ಯೆ ಜಾಸ್ತಿ ಇದೆ. ಸೊ ಈಗ ಆಕೆ ಅಬಾರ್ಷನ್ ಒಳಗಾದ್ರೆ ಈಗ ನೂರಕ್ಕೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಹತ್ರ ಬರ್ಬೋದು, ಇನ್ ಫಾರ್ಟಿ ಪರ್ಸೆಂಟ್ ನಮ್ಮ ಹತ್ರ ಬರೋದಿಲ್ಲ. ಅವರು ಅಲ್ಲೆಲ್ಲ ಮಾತ್ರೆಗಳು ತಗೊಳ್ತಾರೆ, ಹಾಗೆ ಅವರವರೇ ಅಬಾರ್ಷನ್ ಮಾಡಿಸ್ಕೋತಾರೆ, ಹೆವಿ ಬ್ಲೀಡಿಂಗ್ ಆಗುತ್ತೆ, ರಕ್ತಹೀನತೆ ಆಗುತ್ತೆ, ಸೋಂಕಾಗಬಹುದು, ಆಕೆ ಆರೋಗ್ಯ ಅಲ್ಲೇ ಹಾಳಾಯ್ತು. ಮತ್ತೆ ನೆಕ್ಸ್ಟ್ ಪ್ರೆಗ್ನೆನ್ಸಿ ಆಗ್ಬೇಕಾದ್ರೆ ಖಂಡಿತ ಆ ಪ್ರೆಗ್ನೆನ್ಸಿ ಬಯಸಿ ಮಾಡ್ಕೊಂಡ್ರು ಕೂಡ ಅದ್ರಲ್ಲಿ ತೊಂದರೆಗಳಾಗೋ ಸಾಧ್ಯತೆ ಇರುತ್ತೆ. ಸೊ ಈ ಸುರಕ್ಷಿತ ಗರ್ಭ ನಿರೋಧಕ ವಿಧಾನಗಳನ್ನ ತಾಯಂದಿರಿಗೆ ಸಲಹೆ ಸೂಚನೆಗಳು ಕೊಡೋದು ಕೂಡ ಇದ್ರಲ್ಲಿ ಸೇರ್ಕೊಂಡಿದೆ.
ಸಲಹೆ ಸೂಚನೆ ಕೊಡೋದು.
ಬರೀ ಗರ್ಭಿಣಿ ತಪಾಸಣೆ, ಹೆರಿಗೆ ಮತ್ತೆ ಮಗು ಬಾಣಂತನ ಅಷ್ಟೇ ಅಲ್ಲ, ಈ ಗರ್ಭ ನಿರೋಧಕ ವಿಧಾನಗಳ ಬಗ್ಗೆ ಏನೇನು ವಿಧಾನಗಳಿದೆ ಅವುಗಳ ಬಗ್ಗೆ ತಿಳುವಳಿಕೆ ಮೂಡಿಸೋದು ಕೂಡ ಇದರಲ್ಲಿ ಸೇರಿದೆ. ಸೊ ಅವುಗಳ ಬಗ್ಗೆ ಕೂಡ ನಾವು ಅವರಿಗೆ ಹೇಳ್ತೀವಿ. ಹಾಗಾಗಿ ಏನಾಗುತ್ತೆ, ನಮಗೆ ಬೇಡವಾದ ಗರ್ಭವನ್ನ ತಡೆಗಟ್ಟಲಿಕ್ಕೆ ವಿಧಾನಗಳು ಬೇಕಾದಷ್ಟಿದೆ, ಅದನ್ನ ಇದ್ ಮಾಡ್ಕೊಳ್ಳಿ ಅಂತ. ಬೇಕು ಅಂದಾಗ ಅದನ್ನ ಸಲಹೆ ಪಡ್ಕೊಂಡು ಸುರಕ್ಷಿತವಾಗಿರುವ ಹಾಗೆ ನೋಡ್ಕೊಳ್ಳಿ.
ಒಂದು ಆರೋಗ್ಯಕರ ಮಗು ಮತ್ತೆ ತಾಯಿ ಇಬ್ರು ಇಬ್ಬರ ಆರೋಗ್ಯ ಕೂಡ ಸಮಾಜಕ್ಕೆ ಬಹಳ ಮುಖ್ಯ ಆಗುತ್ತೆ.
ಮತ್ತೆ ಪ್ರತಿಯೊಂದು ಗರ್ಭಾವಸ್ಥೆ ಕೂಡ ಸರ್ಕಾರದ ಒಂದು ರೂಲ್ಸ್ ಪ್ರಕಾರ ರಿಜಿಸ್ಟರ್ ಆಗಿರ್ಲೇಬೇಕು. ಮೂರ್ ತಿಂಗಳಾದ್ರೂ ರಿಜಿಸ್ಟರ್ ಆಗ್ಲಿಲ್ಲ ಅಂದ್ರೆ ಹಲವಾರು ಅನುಮಾನಗಳು ಬರುತ್ತೆ, ಯಾಕೆ ಮಾಡಿಲ್ಲ. ಅವರು ಪ್ರೈವೇಟ್ ಅಲ್ಲಿ ತೋರಿಸ್ಲಿ, ಗೌರ್ಮೆಂಟ್ ಅಲ್ಲಿ ತೋರಿಸ್ಲಿ, ಅವ್ರ ತಾಯಿ ಕಾರ್ಡ್ ಮಾಡಿಸ್ಲೇಬೇಕು ಗೌರ್ಮೆಂಟ್ ಅಲ್ಲಿ. ಅದಕ್ಕೋಸ್ಕರನೇ ಆಶಾ ವರ್ಕರ್ಸ್ ಅಂತ ಇದ್ದಾರೆ. ಅವರು ಮನೆ ಮನೆಗೂ ತರಳ್ಬಿಟ್ಟು ಗರ್ಭಿಣಿ ಇದ್ದೇ ಅವರು ತಪಾಸಣೆ ಮಾಡ್ತಾ ಇರ್ತಾರೆ. ಅವರಿಗೆ ವಿಷಯ ಹೇಳ್ಬೇಕು, ಮುಟ್ಟಾಗಿಲ್ಲ ಅಂತೇಳಿ. ತಕ್ಷಣನೇ ಅವರು ಚೆಕ್ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಏನೇನು ತಪಾಸಣೆಗಳನ್ನ ಅವರು ಒಳಗಾಗಬೇಕು ಅನ್ನೋದು ಹೇಳಿ ಹತ್ತ ಹತ್ರದ ಒಂದು ಆರೋಗ್ಯ ಕೇಂದ್ರಗಳಿಗೆ ಕಳಿಸ್ಕೊಡ್ತಾರೆ. ಸೊ ಆಗಿಂದನೇ ಆಕೆಯ ಒಂದು ಆರೋಗ್ಯವನ್ನು ಕಾಪಾಡ್ತಾ ಬಂದ್ರೆ ಗರ್ಭಾವಸ್ಥೆಯಲ್ಲಿ ಹಲವಾರು ತೊಂದರೆಗಳನ್ನು ನಾವು ತಡೆಗಟ್ಟಬಹುದು.
ಹ್ಮ್. ಹ್ಮ್. ಅಂದ್ರೆ ಒಂದು ನಮ್ಮ ದೇಶದಲ್ಲಿ ಎಷ್ಟೇ ತಿಳುವಳಿಕೆ ಏನೇ ಇದ್ರೂ ಮೂರು ತಿಂಗಳಾಗೋವರೆಗೂ ಯಾರಿಗೂ ಹೇಳಬಾರ್ದು, ಅದು ಮೂರು ತಿಂಗಳವರೆಗೂ ಗ್ಯಾರಂಟಿ ಇರಲ್ಲ, ಆ ಥರದ ಹಲವಾರು ಆಲೋಚನೆಗಳು ಅಂತ ಹೇಳಬೇಕು, ನಂಬಿಕೆಗಳು, ಮೂಢನಂಬಿಕೆಗಳು ಅದೆಲ್ಲ ಇದ್ದೇ ಇದೆ. ದಯಮಾಡಿ ಆ ಥರದ್ದು ಏನಾದ್ರು ಇದ್ರೆ ನೀವು ಬೇರೆಯವ್ರಿಗೆ ಹೇಳದೇ ಇದ್ರೂ ವೈದ್ಯರಿಗೆ ಮಾತ್ರ ಹೇಳಲೇಬೇಕು.
ವೈದ್ಯರಿಗೆ ಹೇಳಲೇಬೇಕು. ಅದರಲ್ಲಿ ಕೀಳಿರ್ಮೆ ಆಗಲಿ, ಅಕಸ್ಮಾತ್ ಸರಿ ಇಲ್ಲ ಅಂದ ತಕ್ಷಣ ಬೇಜಾರು ಮಾಡ್ಕೊಳ್ಳೋದು, ಡಿಪ್ರೆಷನ್ಗೆ ಹೋಗೋ ಅವಶ್ಯಕತೆ ಇಲ್ಲ.
ಹ್ಮ್.
ಅದು ಯಾತಕ್ಕೆ ಆಗ್ತಾ ಇದೆ, ಯಾತಕ್ಕೆ ಬೆಳೀತಾ ಇಲ್ಲ ಅಂತೇಳಿ ಕಂಡು ಹಿಡಿದ್ಬಿಟ್ಟು ನೆಕ್ಸ್ಟ್ ಪ್ರೆಗ್ನೆನ್ಸಿಲಿ ಪ್ರಿಕಾಷನ್ಸ್ ತಗೊಳ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಬೇಗ ಬಂದರೆ.
ಹ್ಮ್. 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 ಹ್ಮ್.
ಅಕಸ್ಮಾತ್ ಸರಿ ಇಲ್ಲ ಅಂದರೆ, ಸರಿ ಇದೆ ಅಂದರೆ ಆಕೆಗೆ ಸೂಕ್ತ ಸಲಹೆಗಳನ್ನು ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಒಂದು ತಪಾಸಣೆಗಳು, ನಾ ಆಗಲೇ ಹೇಳ್ದಂಗೆ ಮತ್ತೆ ಪುನಃ ಪ್ರೆಗ್ನೆನ್ಸಿ ಆದ ತಕ್ಷಣನೇ ಹಿಮೋಗ್ಲೋಬಿನ್ ಪರೀಕ್ಷೆ ಮಾಡಿಸ್ಬೇಕು.
ಹ್ಮ್. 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 ಹ್ಮ್.
ಆಕೆಯ ರಕ್ತದ ಗುಂಪು ಯಾವುದು ಅಂತ ನೋಡಿಸ್ತೀವಿ.
ಹ್ಮ್.
ಆಕೆಗೆ ಯಾವ್ದಾದ್ರು ಇನ್ಫೆಕ್ಷನ್ಸ್ ಇದೆಯಾ ಅಂತ, ಎಚ್ ಐ ವಿ ಆಗಿರ್ಬೋದು ಅಥವಾ ಜಾಂಡಿಸ್ ಆಗಿರ್ಬೋದು ಅಥವಾ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಏನಾದ್ರು ಇದೆಯಾ ಅಂತ ನೋಡಿಸ್ತೀವಿ. ಹಾಗೇನೆ ಥೈರಾಯ್ಡ್ ಟೆಸ್ಟ್ ಆಗಿರುತ್ತೆ, ಬ್ಲಡ್ ಶುಗರ್ ಟೆಸ್ಟ್, ಸಕ್ಕರೆ ಪ್ರಮಾಣ ಎಷ್ಟಿದೆ ಅಂತ ನೋಡ್ತೀವಿ. ಈ ತಪಾಸಣೆಗಳ ಜೊತೆಗೆ ಆಗಾಗ್ಗೆ ಆಕೆ ಒಂದು ಸ್ಕ್ಯಾನಿಂಗ್ ಪರೀಕ್ಷೆಗೆ ಒಳಗಾಗಬೇಕಾಗತ್ತೆ. ಆಕೆ ಗರ್ಭಿಣಿ ಅಂತ ಬಂದಾಗ ನಮ್ಗೇನಾದ್ರು ಅನುಮಾನ ಬಂದ್ರೆ ಅಥವಾ ಆಕೆಗೆ ಏನಾದ್ರು ಹೊಟ್ಟೆ ನೋವು, ಬ್ಲೀಡಿಂಗು ಅಂದಾಗ ತಕ್ಷಣದಲ್ಲೇ ನಾವು ಒಂದೂವರೆ ತಿಂಗಳಿಗಾಗ್ಲಿ ಎರಡು ತಿಂಗಳಿಗಾಗ್ಲಿ ಸ್ಕ್ಯಾನಿಂಗ್ ಮಾಡ್ಬೇಕಾಗತ್ತೆ, ಒಳಗಡೆ ಸರಿಯಾಗಿದೆಯಾ ನೋಡ್ಲಿಕ್ಕೆ, ಮತ್ತೆ ಗರ್ಭಕೋಶದಲ್ಲೇ ಬೆಳೀತಾ ಇದೆಯೋ ಅಥವಾ ಹೊರಗಡೆ ಬೆಳೀತಿದೆಯಾ ಅಂತ ನೋಡ್ಲಿಕ್ಕೆ. ಹಾಗೆ ತ್ರೀ ಮಂತ್ಸ್ ಅಂದ್ರೆ ಕಡ್ಡಾಯವಾಗಿ ಮೂರು ಸ್ಕ್ಯಾನಿಂಗ್ ಅಂತ ಅವ್ರು ಮಾಡಿಸ್ಲೇಬೇಕು ಗರ್ಭಾವಸ್ಥೆಯಲ್ಲಿ. ಒಂದು ಮೂರು ತಿಂಗಳ ನಂತರ ಮಗುವಿನ ಆಕಾರ ಎಲ್ಲ ಬಂದಿರುತ್ತೆ, ಅದ್ರಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ, ಏನಾದ್ರು ತೊಂದರೆಗಳಿದೆಯಾ ಅಂತ ನೋಡ್ಲಿಕ್ಕೆ ಒಂದು ಸ್ಕ್ಯಾನಿಂಗ್. ಐದು ತಿಂಗಳ ನಂತರ ಆ ಮಗುವಿನಲ್ಲಿ ಅಂಗಾಂಗಗಳ ಬೆಳವಣಿಗೆ ಸರಿಯಾಗಿದೆಯಾ ಅಂತ ನೋಡ್ಲಿಕ್ಕೆ, ಮೆದುಳಾಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಕಿಡ್ನಿ, ಪ್ರತಿಯೊಂದು ಅಂಗಾಂಗಗಳು ಸರಿಯಾಗಿ ಬೆಳವಣಿಗೆ ಆಗಿದೆಯಾ ಅಂತ ನೋಡ್ಲಿಕ್ಕೆ ಅನಾಮಲಿ ಸ್ಕ್ಯಾನ್ ಅಂತ ಬಹಳ ಮುಖ್ಯವಾದ ಸ್ಕ್ಯಾನಿಂಗ್. ಹಾಗೆ ಎಂಟು ತಿಂಗಳ ನಂತರ ಮಗುವಿನ ಬೆಳವಣಿಗೆ ಸರಿಯಾಗಿದೆಯಾ, ಸಮರ್ಪಕವಾಗಿದೆಯಾ, ಅದು ತೂಕ ಎಷ್ಟಿದೆ, ಮಗುವಿನ ಪೊಸಿಷನ್ ಯಾವ ತರ ಇದೆ, ಮಗುವಿನ ಸುತ್ತಲೂ ನೀರಿನಂಶ ಹೇಗಿದೆ, ಮಗುವಿಗೆ ತಾಯಿಯಿಂದ ರಕ್ತ ಸಂಚಲನೆ ಸರಿಯಾಗಿದೆಯಾ, ಅದನ್ನೆಲ್ಲ ನೋಡ್ಲಿಕ್ಕೋಸ್ಕರ ಒಂದು ಗ್ರೋತ್ ಸ್ಕ್ಯಾನ್ ಅಂತ ಮಾಡ್ಬೇಕಾಗತ್ತೆ. ಈ ಮೂರ್ ಸ್ಕ್ಯಾನ್ ಮಸ್ಟ್.
ಹ್ಮ್. ಹ್ಮ್.
ಎನ್ ಟಿ ಸ್ಕ್ಯಾನ್ ಮೂರ್ ತಿಂಗಳಿಗೆ, ಅನಾಮಲಿ ಸ್ಕ್ಯಾನ್ ಐದು ತಿಂಗಳ ನಂತರ, ಎಂಟು ತಿಂಗಳ ನಂತರ ಒಂದು ಗ್ರೋತ್ ಸ್ಕ್ಯಾನ್.
ಹ್ಮ್.
ಈ ಸ್ಕ್ಯಾನಿಂಗ್ಗಳಲ್ಲಿ ಏನಾದ್ರು ತೊಂದರೆ ಕಂಡು ಬಂದ್ರೆ, ಈಗ ಸಪೋಸ್ ಮೂರ್ ತಿಂಗಳ ಒಳಗಡೆ ಏನಾದ್ರು ತೊಂದರೆ ಕಂಡು ಬಂದ್ರೆ, ಕೆಲವು ಸಲ ಮಗುವಿನ ಬೆಳವಣಿಗೆನೇ ಆಗಿರೋದಿಲ್ಲ, ತಲೆ ಬೆಳವಣಿಗೆ ಆಗಿರಲ್ಲ, ಅನೆನ್ಸೆಫಲಿ ಅಂತ ಹೇಳ್ಬೋದು, ಬೆನ್ಮೂಳೆ ಓಪನ್ ಆಗಿರುತ್ತೆ ಅಂತ ಗ್ರಾಸ್ ತೊಂದರೆಗಳೇನಾದ್ರು ಕಂಡು ಬಂದ್ರೆ ತಕ್ಷಣವೇ ಅಬಾರ್ಷನ್ಗೆ ನಾವು ಹೇಳ್ತೀವಿ. ಸೊ ಸುರಕ್ಷಿತವಾಗಿ ಗರ್ಭಾವಸ್ಥೆ ಅಂದ್ರೆ ಈ ಗರ್ಭವನ್ನು ತೆಗೆಸ್ಕೊಳ್ಳೋದ್ರಿಂದನೂ ಕೂಡ ಆಕೆ ಆರೋಗ್ಯದ ಮೇಲೆ ಏನು ತೊಂದರೆ ಬರೋದಿಲ್ಲ.
ಹ್ಮ್. ಹ್ಮ್. ಈಗ ಮಗುವಿನ ಮಾನಸಿಕ ಬೆಳವಣಿಗೆ ಅದು ಗೊತ್ತಾಗುತ್ತಾ ಮೇಡಮ್ ಇದರಲ್ಲಿ?
ಸ್ವಲ್ಪ ಪ್ರಮಾಣದಲ್ಲಿ ಕೆಲವೊಂದು ಜೆನೆಟಿಕ್ ಪ್ರಾಬ್ಲಮ್ಸ್ಗಳು ಅವುಗಳಿಂದ ಬುದ್ಧಿಮಾಂದ್ಯತೆ ಬರುವ ಸಾಧ್ಯತೆ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಂಥವನ್ನ ಕೆಲವು ಸಲ ಈ ಸ್ಕ್ಯಾನಿಂಗ್ ಮೂಲಕನೂ ಪ್ರೆಡಿಕ್ಟ್ ಮಾಡಬಹುದು, ಮತ್ತೆ ಕೆಲವು ರಕ್ತ ತಪಾಸಣೆಗಳ ಮೂಲಕ ಜೆನೆಟಿಕ್ ಟೆಸ್ಟ್ ಮಾಡೋದ್ರಿಂದ ಮೂರು ತಿಂಗಳಲ್ಲೇ ಡಬಲ್ ಮಾರ್ಕರ್ ಅಂತ ಮಾಡ್ತೀವಿ.
ಹ್ಮ್. ಹ್ಮ್.
ಹಾಗೆ ಬೇರೆ ಬೇರೆ ಟೆಸ್ಟ್ಗಳಿದೆ, ಎನ್ ಐ ಪಿ ಟಿ ಅಂತ ಇದೆ.
ಹ್ಮ್.
ಕಾಮನ್ ಆಗಿರುವಂತ ತೊಂದರೆಗಳನ್ನ ಈ ರಕ್ತ ಪರೀಕ್ಷೆ ಮೂಲಕ ಮತ್ತೆ ಸ್ಕ್ಯಾನಿಂಗ್ ಪರೀಕ್ಷೆ ಮೂಲಕ ಕಂಡುಹಿಡಿಬಹುದು.
ಕಂಡುಹಿಡಿಬಹುದು.
ಹೀಗೆ ಹಲವಾರು ರಕ್ತ ಪರೀಕ್ಷೆ ಇದೆಲ್ಲ ತಪಾಸಣೆ ಮಾಡಿದ್ಮೇಲೆ ಆಕೆಗೆ ಸೂಕ್ತವಾದ ಸಲಹೆಗಳು. ಈಗ ಪ್ರೀ ಪ್ರೆಗ್ನೆನ್ಸಿ ಕೌನ್ಸಿಲಿಂಗ್ ಅಲ್ಲೇ ನಾವು ಮಗುವಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿ ಫೋಲಿಕ್ ಆಸಿಡ್ ಅಂದ್ರೆ ಫೋಲಿಕ್ ಆಮ್ಲ ಇರುವಂತ ಗುಳಿಗೆಗಳನ್ನು ಕೊಡ್ತೀವಿ. ಸೊ ಅದು ನಮ್ಮ ಮಗು ಬೆಳವಣಿಗೆ ಆಗದೆ ಸೆಲ್ ಡಿವಿಷನ್ ಇಂದ. ಸೊ ಅವುಗಳ ಸರಿಯಾಗಿ ನಡಿಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದರದ್ದು ಕೊರತೆ ಆದ ಕೆಲವು ಸಲ ನರ ಸಂಬಂಧಿ ತೊಂದರೆಗಳು, ನ್ಯೂನತೆಗಳು ಮಗುವಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಮಿನಿಮಮ್ ಎರಡರಿಂದ ಮೂರು ತಿಂಗಳು ಮುಂಚೆನೆ ಅವರು ಫೋಲಿಕ್ ಆಸಿಡ್ ಗರ್ಭಾವಸ್ಥೆ ಧರಿಸ್ಲಿಕ್ಕೆ ಮುಂಚೆನೆ ತಗೊಳ್ಬೇಕಾಗತ್ತೆ. ಆಮೇಲೆ ಪ್ರೆಗ್ನೆನ್ಸಿ ಅಂತ ಬಂದಾಗ ಈ ಫೋಲಿಕ್ ಗುಳಿಗೆಗಳನ್ನ ನಾವು ಕಂಟಿನ್ಯೂ ಮಾಡ್ತೀವಿ. ಸೊ ಅವುಗಳನ್ನೆಲ್ಲ ಸರಿಪಡಿಸಿ ಎಂತ ಆಹಾರ ತಗೋಬೇಕು, ಎಷ್ಟು ಟೈಮ್ ರೆಸ್ಟ್ ತಗೋಬೇಕು. ಮತ್ತೆ ಕೆಲವರು ಏನಾಗುತ್ತೆ, ಪ್ರೆಗ್ನೆನ್ಸಿ ಅಂದ ತಕ್ಷಣ ಬೆಡ್ ರೆಸ್ಟ್ ಅಲ್ಲೇ ಇದ್ಬಿಡ್ತಾರೆ. ಅಂದ್ರೆ ಓಡಾಡಿದ್ರೆ ಏನಾಗುತ್ತೆ, ಅಕಸ್ಮಾತ್ ಏನಾರು ಅಬಾರ್ಷನ್ ಆಗ್ಬಿಟ್ರೆ ಮೂರು ವರ್ಷ ಆದ್ಮೇಲೆ ನನಗೆ ಆಗ್ತಾ ಇದೆ, ಇನ್ನೇನೋ ಆಗ್ಬಿಡತ್ತೆ ಅಂತೇಳಿ. ಸೊ ಅವುಗಳ ಬಗ್ಗೆನೂ ತಿಳುವಳಿಕೆ. ಯಾಕೆಂದ್ರೆ ವ್ಯಾಯಾಮ ಕೂಡ ಮುಖ್ಯ. ದಿನನಿತ್ಯ ಅಟ್ಲೀಸ್ಟ್ ಒನ್ ಅವರ್ ಅಥವಾ ಒಂದು ಅರ್ಧ ಗಂಟೆ ಆದ್ರೂ ಆಕೆ ಸಿಂಪಲ್ ವ್ಯಾಯಾಮ ಅಂದ್ರೆ ನಡೆಯೋದು. ಅವುಗಳ ಬಗ್ಗೆ ಮತ್ತೆ ಏನೇನು ಆಹಾರ ಹೇಗೆ ತಗೊಳ್ಬೇಕು, ಎಂತ ಆಹಾರಗಳನ್ನ ತ್ಯಜಿಸ್ಬೇಕು ಅನ್ನೋದ್ ಬಗ್ಗೆ. ಯಾಕೆ ಅಂದ್ರೆ ಗರ್ಭಿಣಿ ಆದ ತಕ್ಷಣ ಹಲವಾರು ಗಂಡಂದ್ರು ಏನು ಆರೋಪ ಅಂತಂದ್ರೆ ರೋಡ್ ಸೈಡ್ ಎಲ್ಲರೂ ಫುಡ್ ಕೊಡ್ಸಿ ಅಂತ ಹಠ ಮಾಡ್ತಾರೆ. ಸೊ ಬಸ್ರಿ ಕೇಳ್ತಾ ಇದೀನಿ ಕೊಡ್ತಿಲ್ಲ ಅಂತ, ಬಸ್ರಿ ಬಯಕೆ ಅಂತಾರಲ್ಲ, ಸೊ ಬಯಕೆ ತೀರಿಸ್ಬೇಕು ಅನ್ನೋದು ಅವ್ರದ್ದು ಇದಿರುತ್ತೆ. ಬಟ್ ಆ ತರ ಆಹಾರ ತಗೊಂಡ್ರೆ ಖಂಡಿತ ಗರ್ಭಿಣಿ ಸ್ತ್ರೀಯರಿಗೆ ಸೋಂಕು ಉಂಟಾಗೆ ಆಗತ್ತೆ, ತೊಂದರೆಗಳು ಉಂಟಾಗುತ್ತೆ. ಗರ್ಭಾವಸ್ಥೆಯಲ್ಲಿ ಯಾವುದೇ ರೀತಿ ಸೋಂಕು ಉಂಟಾಗಬಾರ್ದು, ಅಂದ್ರೆ ಇನ್ಫೆಕ್ಷನ್ ಆಗಬಾರ್ದು, ಜ್ವರ ಬರಬಾರ್ದು. ಸಾಮಾನ್ಯವಾಗಿ ಬರುವಂತದ್ದು ರೆಸ್ಪಿರೇಟರಿ ಇನ್ಫೆಕ್ಷನ್, ಬೇದಿ, ವಾಂತಿ, ಪ್ಲಸ್ ಯಾವ್ದಾದ್ರು ಬೇರೆ ಇನ್ಫೆಕ್ಷನ್ಸ್. ನೀರು ಕುಡಿಯೋದ್ರ ಬಗ್ಗೆನೂ ಅಷ್ಟೇ, ಸರಿಯಾಗಿ ಕುಡಿಯೋದಿಲ್ಲ, ಯೂರಿನರಿ ಟ್ರ್ಯಾಕ್ಟ್ ಸೋಂಕು ಉಂಟಾಗುತ್ತೆ. ಗರ್ಭಾವಸ್ಥೆ ಅನ್ನೋದು ಅದು ಕಾಯಿಲೆ ಅಲ್ದಿದ್ರು ಕೂಡ ನಮ್ಮ ಮಗು ಬೇರೆ ಹೊರಗಿನ ವಸ್ತು ಆಗಿರೋದ್ರಿಂದ ನಮ್ಮ ದೇಹ ಅದನ್ನು ರಿಜೆಕ್ಟ್ ಮಾಡದೇ ಇರಲಿ ಅಂತೇಳಿ ಸ್ವಲ್ಪ ಮಟ್ಟಿಗೆ ನಮ್ಮ ಇಮ್ಯುನಿಟಿ ಸ್ವಲ್ಪ ಸಪ್ರೆಸ್ ಆಗಿರುತ್ತೆ. ಸೊ ಆ ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಬೇಗ ಬೇಗ ಹೊರಗಿನ ಇದಕ್ಕೆ ಇನ್ಫೆಕ್ಷನ್ ಆಗೋದು ಅಥವಾ ಕಾಯಿಲೆಗೊಳಗಾಗೋದು ಜಾಸ್ತಿ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಆಹಾರದ ಕ್ರಮ ಆಗಿರ್ಬೋದು, ವ್ಯಾಯಾಮ ಆಗಿರ್ಬೋದು, ಒಳ್ಳೆ ಇದಿದ್ರೆ ಖಂಡಿತ ಗರ್ಭಾವಸ್ಥೆಯಲ್ಲಿ ತೊಂದರೆಗಳಾಗೋದಿಲ್ಲ.
ಅಂದ್ರೆ ಮಗುವಿನ ಬೆಳವಣಿಗೆ ಮಗು ಆಚೆ ಬಂದ ಮೇಲೆ ಆಗಲ್ಲ, ಮಗುವಿನ ಬೆಳವಣಿಗೆ ಮಾನಸಿಕ ಬೆಳವಣಿಗೆ ಇರಬಹುದು ಅಥವಾ ದೈಹಿಕ ಬೆಳವಣಿಗೆ ತಾಯಿಯ ಗರ್ಭದಲ್ಲೇ ಆರಂಭ ಆಗಿರುತ್ತೆ. ಹಾಗಾಗಿ ಅದಕ್ಕೆ ಪೌಷ್ಟಿಕ ಆಹಾರ ಇರಬಹುದು. ಮತ್ತೆ ಇನ್ನೊಂದು ಮೇಡಮ್, ಈಗ ಬಹಳ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂದ್ರೆ ಸಣ್ಣ ಸಣ್ಣ ಕುಟುಂಬಗಳಾಗಿರೋದ್ರಿಂದ ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ. ಈಗ ನೀವು ಹೇಳಿದ್ರಿ ಗರ್ಭಾವಸ್ಥೆಯಲ್ಲಿ ಪೌಷ್ಟಿಕ ಆಹಾರ ಮಾತ್ರ ಮುಖ್ಯ ಆಗಲ್ಲ, ಅವ್ರಿಗೆ ಮಾನಸಿಕವಾಗಿ ಧೈರ್ಯ ಹೇಳಲಿಕ್ಕೆ, ಸಮಾಧಾನ ಹೇಳಲಿಕ್ಕೆ ಜನ ಸಿಗಲ್ಲ. ಏನ್ ಮಾಡಬಹುದು ಅವ್ರು ಅವಾಗ? ಯಾಕಂದ್ರೆ ಈಗ ನಮ್ಗೆ ಒಳ್ಳೇದನ್ನ ಹೇಳಲಿಕ್ಕೂ ಕೆಟ್ಟದನ್ನ ಹೇಳಲಿಕ್ಕೂ ಕೈಯಲ್ಲಿ ಮೊಬೈಲ್ ಇದೆ. ಈ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ನೀವು ಯೋಗ ಮಾಡಿ. ಆಮೇಲೆ ಇನ್ನೂ ಒಂದಿದೆ, ಈ ಇತ್ತೀಚಿನ ಬೆಳವಣಿಗೆ ಅಂತ ಹೇಳ್ಬೋದು ಅನ್ಸುತ್ತೆ, ಸೆಲೆಬ್ರಿಟಿಗಳು ಮಗು ಆಚೆ ಬಂದ ಮೇಲೆ, ಹೆರಿಗೆ ಆದ ನಂತರ ಅವರು ಮೊದಲಿನ ಫಿಗರ್ಗೆ ಹೋಗಬೇಕು ಅನ್ನೋದ್ರ ಬಗ್ಗೆನೇ ತಲೆ ಕೆಡಿಸ್ಕೊಳ್ತಾರೆ. ಇವತ್ತಿನ ಎಷ್ಟೊಂದು ಜನ ಯುವತಿಯರು ಸರಿಯಾಗಿ ಊಟ ಮಾಡಲಾರ್ದೆ, ಬೆಣ್ಣೆ ತುಪ್ಪ ಏನೂ ತಿನ್ಲಾರ್ದೇನೆ ದಪ್ಪ ಆಗ್ಬಿಡ್ತೀನಿ, ಆಮೇಲೆ ಸಣ್ಣ ಆಗಕ್ಕಾಗಲ್ಲ, ಈ ಥರದ ಇವಕ್ಕೇನು ತಪ್ಪು ತಿಳುವಳಿಕೆ ಅಂತ ಹೇಳ್ಬೇಕೋ ಏನು ಹೇಳಬೇಕೋ ಗೊತ್ತಾಗಲ್ಲ. ಅದನ್ನ ಯಾವುದನ್ನ ಅನುಸರಿಸ್ಬೇಕು ಅವರು?
ಖಂಡಿತ ಅವರ ಜವಾಬ್ದಾರಿ, ದಂಪತಿಗಳಾಗಿರ್ಬೋದು ಅದು ಕುಟುಂಬದವ್ರ ಜವಾಬ್ದಾರಿ. ಮಗು ತಾಯಿ ಹೊಟ್ಟೆಲಿ ಇರ್ಬೇಕಾದ್ರೆ ಅದನ್ನ ಕಾಪಾಡಬೇಕು. ಸೊ ಆ ಮಗುಗೆ ಸರಿಯಾದ ಪೌಷ್ಟಿಕಾಂಶ ಸಿಕ್ಲಿಲ್ಲ ಅಂದ್ರೆ ಪ್ರೆಗ್ನೆನ್ಸಿಗೆ ಮುಂಚೆ ಅವರ ಕ್ಯಾಲರೀಸ್ ಎಷ್ಟು ಬೇಕಾಗಿರುತ್ತೋ ಅದಕ್ಕಿಂತ ಜಾಸ್ತಿ ತಾಯಿಗೆ ಬೇಕಾಗುತ್ತೆ. ಸಾವಿರದ ಎಂಟುನೂರು kilo calories pre pregnancy level ಅಲ್ಲಿ ಬೇಕಾದ್ರೆ ಪರ್ ಡೇ, ಪ್ರೆಗ್ನೆನ್ಸಿಯಲ್ಲಿ ಎರಡ್ ಸಾವಿರದಿಂದ ಎರಡ್ ಸಾವಿರದ ಇನ್ನೂರು ಅಷ್ಟು ಕಿಲೋ ಕ್ಯಾಲರೀಸ್ ಬೇಕಾಗುತ್ತೆ. ಅಷ್ಟು ಅವರು ಅವ್ರು ಪೂರೈಸಲೇಬೇಕಾಗುತ್ತೆ. ಸೊ ಅದು ಪೌಷ್ಟಿಕಾಂಶ ಆಹಾರಗಳ ಮೂಲಕ ಆ ಕ್ಯಾಲರೀಸ್ನ ರಿಕ್ವೈರ್ಮೆಂಟ್ ಕೊಡಬೇಕು. ಇಲ್ಲ ಅಂದ್ರೆ ಮಗುವಿನ ಬೆಳವಣಿಗೆ ತಾಯಿಯ ಹೊಟ್ಟೆಲೆ ಕುಂಠಿತ ಆಗೋಗುತ್ತೆ. ಹಾಗೇನೆ ಈಕೆ ಎಲ್ಲಾ ರೀತಿಯಲ್ಲೂ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಆರೋಗ್ಯವಾಗಿರ್ಬೇಕು. ಮತ್ತೆ ಸರಿಯಾದ ತೂಕವನ್ನ ಪ್ರತಿ ತಿಂಗಳು ನಾವು ಚೆಕಪ್ ಮಾಡ್ತೀವಿ. ಗರ್ಭಾವಸ್ಥೆಯಲ್ಲಿ ಗರ್ಭಾವಸ್ಥೆ ತಪಾಸಣೆ ಅಂದ್ರೆ ಫಸ್ಟ್ ಮಂತ್ ಇಂದ till seven months every month ಬರ್ಲಿಕ್ಕೆ ಹೇಳ್ತೀವಿ. ಏಳು ತಿಂಗಳ ನಂತರ ಪ್ರತಿ ಎರಡು ವಾರಕ್ಕೊಂದ್ಸಲಿ ಬರ್ಲಿಕ್ಕೆ ಹೇಳ್ತೀವಿ. ಒಂಬತ್ತನೇ ತಿಂಗಳಲ್ಲಿ ಪ್ರತಿ ವಾರಕ್ಕೂ ಬರ್ಲಿಕ್ಕೆ ಹೇಳ್ತೀವಿ. ಇದು ನಾರ್ಮಲ್ ಆಗಿ ಗರ್ಭಿಣಿ ತಪಾಸಣೆ. ಸೊ ಈ ಹಂತದಲ್ಲಿ ಆಕೆಗೆ ನಾವು ಪರೀಕ್ಷೆ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ನಮ್ಗೆ ತೂಕ ಮಿನಿಮಮ್ ಅಂದ್ರೆ ಒಂದ್ ಕೆಜಿಯಿಂದ ಎರಡ್ ಕೆಜಿ ಆದ್ರೂ ಜಾಸ್ತಿ ಆಗ್ಬೇಕು ಪ್ರತಿ ತಿಂಗಳು. ಒಂದು ನಾಲ್ಕನೇ ತಿಂಗಳ ನಂತರ ಬರ್ತಾ ಇಲ್ಲ ಅಂತಂದ್ರೆ ಆಕೆ ಸರಿಯಾದ ಆಹಾರ ತಗೊಳ್ತಾ ಇಲ್ಲ ಅಥವಾ ಏನೋ ಬೇರೆ ತೊಂದರೆಗಳಿದೆ ಅಂತ. ಆ ತರ ಅದು ಸರಿಯಾದ ಒಂದು ತೂಕ ಬರ್ಲಿಲ್ಲ ಅಂದ್ರೆ ಮಗುವಿನ ಬೆಳವಣಿಗೆ ಕೂಡ ಕುಂಠಿತ ಆಗ್ತಾ ಹೋಗುತ್ತೆ. ಅಂತ ಮಕ್ಕಳಿಗೆ ತೊಂದರೆಗಳಾಗೋ ಸಾಧ್ಯತೆ ಜಾಸ್ತಿ. ಅವರನ್ನ ಸಾಕೋದು ಇನ್ನೂ ತುಂಬಾ ಕಷ್ಟ ಆಗುತ್ತೆ. ಹೆರಿಗೆ ಆದ್ಮೇಲೆ ಖಂಡಿತವಾಗಿ ಬಾಣಂತನ ಅಂತಂದ್ರೆ ನಾವು ಆರು ವಾರ ಮಾತ್ರ ಹೇಳೋದು. ಈ ಆರು ವಾರದಲ್ಲಿ ಏನೇನ್ ಬದಲಾವಣೆಗಳು ಗರ್ಭಾವಸ್ಥೆಯಲ್ಲಿ ಆಗಿರುತ್ತೋ ಅದೆಲ್ಲದೂ ಕೂಡ ಸಹಜ ಸ್ಥಿತಿಗೆ ನಿಯರ್ ನಾರ್ಮಲ್ ಬರುತ್ತೆ.
ಬರುತ್ತೆ,
ಅದಾದ ನಂತರ ಅವ್ರು ಯಾವುದೇ ರೀತಿಯ ಒಂದು ವ್ಯಾಯಾಮ ಆಗ್ಲಿ ಮಾಡಬಹುದು. ಆದ್ರೆ ಗರ್ಭಾವಸ್ಥೆಯಲ್ಲಿ ಬೇಕಾದಂತ ಪೌಷ್ಟಿಕಾಂಶದ ಒಂದು ಅವಶ್ಯಕತೆ ಅಂದ್ರೆ ಈ ಕ್ಯಾಲರಿ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೋ ತಾಯಿ ಹಾಲು ಕುಡಿಸ್ಬೇಕಾದ್ರೆ ಅದ್ರ ಅವಶ್ಯಕತೆ ಇನ್ನೂ ಜಾಸ್ತಿ ಇರುತ್ತೆ. ಮಿನಿಮಮ್ ಎರಡ್ ಸಾವಿರದ ನಾನೂರು ಕಿಲೋ ಕ್ಯಾಲರೀಸ್ ಪರ್ ಡೇ ಆಕೆಗೆ ಬೇಕಾಗುತ್ತೆ. ಮತ್ತೆ ತಾಯಿ ಹಾಲು ಸರಿಯಾಗಿ ಉತ್ಪಾದನೆ ಆಗ್ಬೇಕು ಅಂದ್ರೆ ನಾವ್ ಏನ್ ಹೇಳ್ತೀವಿ, ಮಗು ಹುಟ್ಟಿದ ತಕ್ಷಣ ಮಗುವಿನ ಆರೋಗ್ಯ ಸರಿಯಾಗಿರ್ಬೇಕು ಅಂದ್ರೆ ಹುಟ್ಟದ ಅರ್ಧ ಗಂಟೆ ಒಳಗೆ ತಾಯಿ ಹಾಲು ಕೊಡ್ಬೇಕು. ಆರ್ ತಿಂಗಳ ತನಕ ಎದೆ ಹಾಲು ಕೊಡೋದನ್ನ ನಿಲ್ಲಿಸಬಾರ್ದು. ಬರೀ ಎದೆ ಹಾಲು ಅಷ್ಟೇ, ಅಂದ್ರೆ ಸ್ತನ್ಯಪಾನ ಮಾಡ್ಬೇಕು. ಆರ್ ತಿಂಗಳ ನಂತರ ಈ ಹಾಲು ಕೊಡೋದ್ರ ಜೊತೆಗೆ ಬೇರೆ ಪೂರಕ ಆಹಾರನ ಕೊಡ್ಬೋದು. ಎರಡು ವರ್ಷದ ತನಕ ಎದೆ ಹಾಲು ಕುಡಿಸ್ಬೇಕು ಅಂತ ಹೇಳ್ತೀವಿ. ಎದೆ ಹಾಲು ಕುಡಿಸೋದ್ರಿಂದ ಅವ್ರು ಏನ್ ತಪ್ಪು ತಿಳುವಳಿಕೆ ಏನೋ ಆಗ್ಬಿಡುತ್ತೆ, ನನ್ನ ಶರೀರದ ಶೇಪ್ ಏನೋ ಅದ್ ಖಂಡಿತ ತಪ್ಪು. ಹಾಲು ಕುಡಿಸೋದ್ರಿಂದ ಆಕೆ ಸಹಜ ಶೇಪ್ ಪಡಿಬಹುದು, ತೂಕ ಕಡಿಮೆ ಮಾಡ್ಕೋಬಹುದು, ಪ್ರತಿಯೊಂದು ಕೂಡ ನಾರ್ಮಲ್ ಆಗುತ್ತೆ. ಮಗುಗೆ ಎಷ್ಟು ಅನುಕೂಲ ಇದೆಯೋ ತಾಯಿಗೂ ಕೂಡ ಅಷ್ಟೇ ಅನುಕೂಲ ಇರುತ್ತೆ. ಮತ್ತೆ ಆರು ವಾರ ತನಕ ಮಲ್ಗೆ ಇರ್ಬೇಕು ಅಂತ ಏನಿಲ್ಲ, ಆಕೆ ಮನೇಲಿ ಓಡಾಡ್ಕೊಂಡಿರ್ಬೋದು.
ಹಾಗೆ ಮುಖ್ಯವಾದೇನು ಅಂತಂದ್ರೆ ಇನ್ನೊಂದು ಮಗುಗೆ ಪ್ಲಾನ್ ಇರ್ಲಿ ಬಿಡ್ಲಿ, ಒಂದು ಮೂರು ತಿಂಗಳು ಆದ್ಮೇಲೆ ಆಕೆಗೆ ಮತ್ತೆ ಗರ್ಭ ಧರಿಸೋ ಸಾಧ್ಯತೆ ಹೆಚ್ಚಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ನಾವು ಹೆರಿಗೆ ಆದ ತಕ್ಷಣನೇ ನಾವು ಮತ್ತೆ ಬರೋದು ಸಂಖ್ಯೆ ಕಡಿಮೆ. ಈ ಗರ್ಭ ನಿರೋಧಕ ವಿಧಾನಗಳ ಬಗ್ಗೆ ಹೇಳ್ತಾ ಇದ್ರೆ ಅದ್ರ ಬಗ್ಗೆ ತಿಳುವಳಿಕೆ ಕೊರತೆಯಿಂದ ಅದನ್ನ ಅಪನಂಬಿಕೆಯಿಂದನೇ ನೋಡ್ತಾರೆ ಅಥವಾ ಮೂಢನಂಬಿಕೆಗಳು ಕೆಲವು ಇದೆ, ಹೆಚ್ಚಿನವರು ಅದರಿಂದ ಭಯ ಪಡ್ಕೊಂಡು ಬರೋದಿಲ್ಲ ಹಾಕಿಸ್ಕೊಳ್ಳೋಕೆ. ಸೊ ಹಾಗಾಗಿ P P I U C D ಅಂತೇಳಿ ಕಾಪರ್ಟಿ ಅಳವಡಿಕೆಯನ್ನ ಹೆರಿಗೆ ಆದ ದಿನದಲ್ಲಿ ಆವಾಗ್ಲೇ ತಕ್ಷಣವಾಗೆ ಹಾಕ್ತೀವಿ, ಸಿಸೇರಿಯನ್ ಆಗ್ಲಿ ಅಥವಾ ನಾರ್ಮಲ್ ಹೆರಿಗೆ ಆಗ್ಲಿ, ಸೊ that ಆಕೆಗೆ ಒಂದು ಅಂತರ ಸಿಕ್ಲಿ ಅಂತೇಳಿ ಅಥವಾ ಬೇಡವಾದ ಗರ್ಭ ಧರಿಸದೇ ಇರ್ಲಿ ಅಂತೇಳಿ. ಇದು ತಾಯಿಯ ಜವಾಬ್ದಾರಿ ಅಷ್ಟೇ ಅಲ್ಲ, ಆಕೆಯ ಪತಿಯ ಜವಾಬ್ದಾರಿ ಕೂಡ ಆಗುತ್ತೆ ಈ ಗರ್ಭ ನಿರೋಧಕ ವಿಧಾನಗಳನ್ನ ಅನುಸರಿಸೋದು. ಹೆರಿಗೆ ಸಮಯದಲ್ಲಿ ಅಧಿಕ ರಕ್ತಸ್ರಾವ ಆಗೋ ಸಾಧ್ಯತೆ ಕೆಲವರಿಗೆ ಇರುತ್ತೆ. ಆದಷ್ಟು ಕಡಿಮೆ ಮಾಡಬಹುದು ಅಂದ್ರೆ ಗರ್ಭಾವಸ್ಥೆ ಆರೋಗ್ಯವಾಗಿದ್ರೆ. ಸೊ ಹಾಗಾಗಿ ಪ್ರತಿಯೊಂದು ಹೆರಿಗೆ ಕೂಡ ವ್ಯವಸ್ಥೆ ಇರುವಂತ ಆಸ್ಪತ್ರೆಗಳಲ್ಲಿ ಆಗ್ಬೇಕು. ಯಾರು ಕೂಡ ಈಗಿನ ಇದರಲ್ಲಿ ಮನೆ ಹೆರಿಗೆ ಅಂತೂ ಆಗ್ಬಾರ್ದು, ಎಲ್ಲದೂ ಕೂಡ ಆಸ್ಪತ್ರೆಯಲ್ಲೇ ಆಗ್ಬೇಕು. ಅಕಸ್ಮಾತ್ ಏನಾದ್ರು ತೊಂದರೆಗಳು ಕಾಣಿಸ್ತಿದೆ ಅಂದ್ರೆ ತಕ್ಷಣವೇ ಈಗ ನೋಡ್ತಾ ಇರ್ತಾರೆ, ಅಲ್ಲಿ ಪೆರಿಫೆರಲ್ ಎಲ್ಲ ಡಾಕ್ಟರ್ಸ್ ಎಲ್ಲಾ ಕಡೆ ಇದ್ದಾರೆ, ಆಶಾ ವರ್ಕರ್ಸ್ ಇದ್ದಾರೆ ಅವರು, ಮತ್ತೆ ಎನ್ ಎಮ್ಸ್ ಎಲ್ಲ ಇರ್ತಾರೆ. ಸೊ ಆ ಪೆರಿಫೆರಲ್ ಪರೀಕ್ಷೆ ಮಾಡಿದಾಗ ಈ ಗರ್ಭಾವಸ್ಥೆಯಲ್ಲಿ ಏನಾದ್ರು ತೊಂದರೆಗಳಿದ್ರೆ, ಈಗ ರಕ್ತಹೀನತೆ ಆಗಿರ್ಬೋದು, ಬಿ ಪಿ ಜಾಸ್ತಿ ಇರ್ಬೋದು, ಅಥವಾ ಡಯಾಬಿಟಿಸ್ ಇರ್ಬೋದು ಬಸ್ರಿಲಿ, ಅಂತ ಅದನ್ನ ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಅಂದ್ರೆ ತೊಂದರೆ ಇರುವಂತ ಪ್ರೆಗ್ನೆನ್ಸಿ ಅಂತ. ಅಂತವ್ರು ಮಾತ್ರ ಎಲ್ಲ ತಜ್ಞ ವೈದ್ಯರಿರುವಂತ ಆಸ್ಪತ್ರೆಗಳಲ್ಲೇ ಅವರು ಹೆರಿಗೆ ಮಾಡಿಸ್ಕೊಳ್ಬೇಕು. ಇದನ್ನೆಲ್ಲದನ್ನು ಸರಿಯಾದ ರೀತಿಲಿ, ಸರಿಯಾದ ರೀತಿಯ ಆಹಾರ ಕ್ರಮ ಪ್ಲಸ್ ವ್ಯಾಯಾಮ ಮತ್ತೆ ಮಾನಸಿಕವಾಗಿ ಅವರು ಸಮಾಧಾನವಾಗಿರ್ಬೇಕು. ಮಾನಸಿಕ ಸ್ಥಿತಿ ಅಂದ್ರೆ ಏನ್ ಗೊತ್ತಾ, ನಾವು ಕುಟುಂಬದವರೆಲ್ಲರೂ ಕೂಡ ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಬೇಕು. ಆಕೆಯ ಪತಿ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿರ್ಬೇಕು, ಕುಟುಂಬದವರೆಲ್ಲರೂ ಕೂಡ ಆಕೆಗೆ ಸಹಕರಿಸಬೇಕು. ಆಗ್ಲೇ ಆಕೆ ಮಾನಸಿಕವಾಗೂ ಚೆನ್ನಾಗಿರ್ತಾಳೆ, ದೈಹಿಕವಾಗೂ ಆರೋಗ್ಯವಾಗಿರ್ತಾಳೆ. ಇಲ್ಲ ಅಂದ್ರೆ ಏನತ್ತೆ, ಹಾಲು ಕೂಡ ಸರಿಗ್ ಬರೋದಿಲ್ಲ, ಮಗು ಕೂಡ ಸಫರ್ ಮಾಡುತ್ತೆ, ಮಗುಗೂ ಅನೇಕ ತೊಂದರೆಗಳು. ನಮ್ ದೇಶದಲ್ಲಿ ತುಂಬಾ ಜನ ಈ ಎದೆ ಹಾಲನ್ನ ಸರಿಯಾಗಿ ಕುಡಿಸದೇ ಇರೋದ್ರಿಂದನೇ ನಿಯೋನೆಟಲ್ ಅಂದ್ರೆ ಮಗುವಿನ ಮರಣ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಮತ್ತೆ ಇನ್ನೊಂದು ಮುಖ್ಯವಾದೇನು ಅಂದ್ರೆ ನೀರೇ ಕೊಡೋದಿಲ್ಲ ಬಾಣಂತಿಯರಿಗೆ. ಅದು ಬಿಸಿ ಬಿಸಿ ನೀರು ಒಂದ್ ಲೋಟ ಕೊಡ್ತಾರೆ, ಎಷ್ಟು ಅಂತ ಕುಡಿಲಿಕ್ಕಾಗುತ್ತೆ. ಸೊ ನೀರ್ ಜಾಸ್ತಿ ಕೊಟ್ಬಿಟ್ರೆ ಇನ್ನೇನೋ ಆಗುತ್ತೆ ಅಂತ. ಬಸ್ರಿಲ್ಲೂ ಕೂಡ ಕೆಲವರು ಹಾಗೆ ಇದ್ ಮಾಡ್ತಾರೆ, ನೀರಿನಂಶ ಜಾಸ್ತಿ ಆಗುತ್ತೆ, ಮಗು ಶೀತ ಆಗುತ್ತೆ.
ಹಾಲು ಮೊಸರು ಏನು ಕೊಡಲ್ಲ, ಎಳ್ನೀರ್ ಕೊಡಲ್ಲ, ಒಟ್ಟು ಗೊತ್ತಿಲ್ಲ ನನ್ಗೆ. ವೈದ್ಯರಾಗಿ ನೀವು ಹೇಳ್ತಾ ಇದ್ದೀರಾ,
ಖಂಡಿತ ಅದು ಯಾವ್ದನ್ನು ಕೊಡಬಾರ್ದು ಅಂತ ಏನಿಲ್ಲ, ಅತಿಯಾಗಿ ಯಾವ್ದನ್ನು ತಗೊಳ್ಬಾರ್ದು. ಅಂದ್ರೆ ಸಮ ಪ್ರಮಾಣದಲ್ಲಿ ವೈದ್ಯರ ಸಲಹೆ ಮೇರೆಗೆ ಯಾವ್ದು ಯಾವ್ದು ಎಷ್ಟೆಷ್ಟು ಎಲ್ಲದೂ ತಗೊಳ್ಬಹುದು. ಮುಂಚೆ ಏನ್ ತಗೊಳ್ತಾ ಇದ್ರೆ ಎಲ್ಲದೂ ತಗೋಬಹುದು. ಈ ರೀತಿ ರಿಸ್ಟ್ರಿಕ್ಟ್ ಮಾಡೋದ್ರಿಂದ ಹಲವಾರು ತೊಂದರೆಗಳಾಗುತ್ತೆ.
ಒಂದು ಗರ್ಭಿಣಿ ಅಂತ ಗೊತ್ತಾದ ತಕ್ಷಣವೇ ವೈದ್ಯರನ್ನು ಕಾಣೋದು, ವೈದ್ಯರು ಹೇಳಿರುವ ರೀತಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು, ಮತ್ತೆ ಪೌಷ್ಟಿಕ ಆಹಾರ, ಮನೆಯವರ ಸಹಾಯ ಮತ್ತೆ ಸಹಕಾರ, ಇದೆಲ್ಲ ಇದ್ರೆ ತಾಯ್ತನ ಅನ್ನೋದು ಹೊರೆ ಆಗಲ್ಲ, ತಾಯ್ತನ ಅನ್ನೋದು ಒಂದು ಸಂಭ್ರಮದ ಗಳಿಗೆ ಆಗುತ್ತೆ. ಮತ್ತೆ ಈ ಜಗತ್ತನ್ನ ಪ್ರವೇಶ ಮಾಡುವ ಮಗುಗೂ ಕೂಡ ಒಂದು ಒಳ್ಳೆಯ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ ಅಂತ ಆಶಿಸ್ತಾ, ಇಷ್ಟೊತ್ತು ಸುರಕ್ಷಿತ ತಾಯ್ತನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಬಹಳ ಒಳ್ಳೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು.
ಇದುವರೆಗೆ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಸುರಕ್ಷಿತ ತಾಯ್ತನದ ಕುರಿತು ಹಾಸನದ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರಾದ ಡಾಕ್ಟರ್ ಎ.ಸಾವಿತ್ರಿ ಇವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಈಗ ಕೇಳಿ ಡಾಕ್ಟರ್ ಜಿಎಸ್ ಶಿವರುದ್ರಪ್ಪರವರ ರಚನೆ, ಎಂ ರಾಘವೇಂದ್ರರವರ ಧ್ವನಿಯಲ್ಲಿರುವ ಒಂದು ಭಾವಗೀತೆ.
ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ. ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ, ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ. ಎದೆ ತುಂಬಿ ಹಾಡಿದೆನು ಅಂದು ನಾನು. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಕೇಳುವವರಿಹರೆಂದು ನಾ ಬಲ್ಲೆನದರಿಂದ, ಕೇಳುವವರಿಹರೆಂದು ನಾ ಬಲ್ಲೆನದರಿಂದ ಹಾಡುವೆನು ಮೈದುಂಬಿ ಎಂದಿನಂತೆ.
ಹಾಡುವೇನು ಮೈದುಂಬಿ ಎಂದಿನಂತೆ. ಯಾರು ಕಿವಿ ಮುಚ್ಚಿದರು, ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ. ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಎದೆ ತುಂಬಿ ಮನ ತುಂಬಿ ಹಾಡಿದೆನು ಅಂದು ನಾನು.
ಕೇಳುಗರೆ, ಇದಾಗಿತ್ತು ಇಂದಿನ ವನಿತಾ ವಿಹಾರ ಕಾರ್ಯಕ್ರಮ. ಮತ್ತೆ ನಮ್ಮ ನಿಮ್ಮೆಲ್ಲರ ಭೇಟಿ ಮುಂದಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ಎಲ್ಲರಿಗೂ ನಮಸ್ಕಾರ.